ನಂದಿನಿ ನಡಿ ಹೋಗದ. ಅವ ಏನ್ ಮಾತಾಡ್ತೀರಿ? ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಇಲ್ಲೇ ಇರ್ತೀನಿ ಅಂತ ಕರ್ಕೊ ಬಂದ್ಬಿಟ್ಟು ನೀನು ಹೋಗದ ಹೋಗದ ಅಂತ ಒಂದೇ ಸಮಯ ಆಟ ಇಡ್ತಾ ಕೂತಿದ್ಯಲ್ಲ, ಏನಾಗಿದೆ ನಿನ್ಗೆ? ಏ ಏನು ಹುಚ್ಚಿಗಿಚ್ಚಿ ಹಿಡ್ದೋಗಿದ್ದದ ನಿನ್ಗೆ? ಏನೋ ಸೂರಿಗೆ ಗೊತ್ತಾಯ್ತು, ಆಮೇಲೆ ಅತ್ತೆ ಮಾವನಿಗೂ ಗೊತ್ತಾಯ್ತು. ಏನಾರು ಅವ್ರು ಏನೋ ಮಾತಾಡ್ಕೊತಾವ್ರೆ ಕತೆ, ಇನ್ನೇನು ಮಾಡೋರು? ಹಾಂ, ಆದ್ರೆ ಒಪ್ಕೋಬೇಕು ಅವ್ರಿಗೆ ಇರೋಕೆ ಅಷ್ಟೇ. ಅಕ್ಕೆ ಕತೆ ನಾನು ಹಂಗೆ ಇದ್ದೆ ಮಾಡ್ತಿರೋದು ಬಾಯ್ಲಿ, ನನ್ನ ತಲೆ ಅಂದ್ರೆ ತಲೆ ಕತೆ. ಅವ ಏನಾರು ಮಾಡ್ಕೊಂಡು ನಾನು ಬರಕಿಲ್ಲ ಮತ್ತೆ ಸೂರ್ಯ ಮನೆ ಬಿಟ್ಬಿಟ್ಟು ನಾನು ಬರಲ್ಲ. ಅಲ್ಲ ನಂದಿನಿ, ಅವ್ರು ಒಪ್ಕೊಂಡಿಲ್ಲ ಅಂದ್ರೆ ಇಲ್ಲೇ ಉಳ್ಕೊಂಡಿಯಾ? ಏನಾರು ಮಾಡ್ಕೊಳ್ಳಿ, ನನಗೆ ಗೊತ್ತಿಲ್ಲ, ನಾನು ಇಲ್ಲೇ ಇರ್ತೀನಿ. ಏಯ್ ನೀನು ಹಿಂಗೆ ಕೈಗ ಕೂತ್ಕೊಂಡ್ರೆ ಮನೆಯಿಂದ ಹಾಚ್ಕಾಕ್ತಾರೆ. ಬಾಯ್ಲಿ ನಿನ್ಗೊಂದು ಉಪಾಯ ಹೇಳ್ಕೊಟ್ಟನು, ಬಾಯ್ಲಿ ಕೂಸ್ ತೆಗಿಸ್ತೀನಿ ಅಂತ ಹೇಳ್ತೀನಿ ಕತ್ ಬಾಯ್ಲಿ. ಏನಂತ ಇದ್ದಿ ನೀನು? ನಾನು ಕೂಸ್ಕೋಸ್ಕರನೇ ಇಲ್ಲಿ ಜೀವ ಮಡಿಕ ಕೂತೀವಿ, ನೀ ನೋಡ್ರೆ ಕೂಸ್ ತೆಗಿಸ್ತೀನಿ ಅಂತ ಇದ್ದಿ. ಏನ್ ತಲೆಯಲ್ಲಿ ಸಾಮಾನು ಇದ್ದದ ಇಲ್ವಾ ನಿನ್ಗೆ? ಏನಾಗಿದೆ ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ? ಸುಮ್ಮನೆ ಇಲ್ಲಿ ಹುಚ್ಚಿಡ್ತಾ ಕೂತಿದ್ದಲ್ಲ ನೀನು, ಕೂಸ್ ತೆಗಿಸ್ತಾಳೆ ಅಂತ ಕೂಸ. ನೀನೊಂದು ಅವ್ವನ ಹಿಂಗೆ ಮಾತಾಡ್ತಾ ಕೂತಿದ್ಯಲ್ಲ ನೀನು? ಏ ಸುಮ್ಮನೆ ಹೋಗವ ನೀನು. ನಂದಿನಿ ಮಂಗ್ ಮಂಗ್ ಹಿಂಗೆ ಹಾಡ್ಬಿಡಕ ನಂದಿನಿ, ನಮ್ಮ ತಾವ್ ಇರೋದೇ ಒಂದು ಹೊಸ್ತ್ರ, ಅದು ಹಾಳು ಮಾಡ್ಕೊ ಕೂತ್ಕೊಳಕದ. ಇದೇನು ಹಿಂಗೆ ಮಾತಾಡ್ತಿದ್ಯಲ್ಲ ನೀನು? ಏ ಚೆನ್ನಾಗಿ ಮಾತಾಡ್ತಾ ಇದ್ದಿ. ಸುಮ್ಮನೆ ಒಂದು ಜಲ ಕೊಡದ ಬಾ. ಈಗ ಹೋಗ್ಬಿಟ್ಟು ನನಗೆ ಅಂದಿದ್ಕೆಲ್ಲ ಹ್ಞೂ ಅನ್ಕ ಕೂತ್ಕೋ, ಎಲ್ಲ ಸರಿ ಆಯ್ತದೆ. ಏ ಹ್ಞೂ ಅನ್ಕ ಕೂತ್ಕೋ, ಆಮೇಲೆ ಚೊಂಬ್ ಕೊಟ್ಬಿಡುವೆ. ಬೇಡ ಕತೆ ಇದೆಲ್ಲ ಬೇಡ, ನೀ ಕನ್ಸು ಮನ್ಸಲ್ಲೂ ಮತ್ತೆ ಹಿಂಗೆ ಯೋಚನೆ ಮಾಡಬೇಡ, ಬಿಡ್ತು ಅನ್ನು ನೀನು. ಅದೇನು ಕೂಸ್ ತೆಗಿಸ್ತೀನಿ ಅಂತಿದ್ಯಲ್ಲ ನೀನು? ಏ ಮಂಗ್ಮುಂಡೆದೆ ಸುಮ್ಮನೆ ಅಂತ ಇರೋದು ಕತೆ ಎದುರ್ಸಕ್ಕೆ. ಏ ನಿಜವಾಗ್ಲೂ ತೆಗಿಸ್ಬಿಟ್ಟಾರ? ನಾವು ಬಂದಿರೋದು ಇಲ್ಲೇ ಉಳ್ಕೊಳಕ್ಕೆ. ಆ ನೀನ್ ನೋಡಿದ್ರೆ ಅಂಕ ಅನ್ಕ ಕೂತಿದ್ಯಲ್ಲ, ಇನ್ನ ಹೋಗಕ್ಕ ಏನಾರು ಆಗ್ಲಿ ತಲೆ ತಲೆ ಹುಳ್ಳೋದ್ರು ಸಿಕ್ಕಿಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡೋದು ಬ್ಯಾಡ್ದು ಅಷ್ಟೇಯ. ಹ್ಞೂ ಒಂದ್ ಪಕ್ಷ ನಾನು ಹೋದ್ರುವೆ ನಿನ್ನ ಮಾತ್ರ ಇಲ್ಲಿ ಇರಿಸ್ಬಿಟ್ಟೆ ಹೋಗೋದು. ಓ ಹೊಂಟೋಗ್ಬಿಡ್ತೀನಿ ನನ್ನ ಮಗಳ ಕರ್ಕೊಂಡು. ಮದುವೆ ಮಾಡೋದೇನು ಮಾಡಕ್ಕೆ ನಾನು? ಅದು ಅಲ್ದನೆ ಆ ಬಿತ್ರಿ ಬೇರೆ ಬಂದವಳೆ ಸೌತಿ ಮುಂಡೆ, ಆ ಸೌತಿ ಬೇರೆ ಬಂದವಳಲ್ಲ, ಅವಳನ್ನ ಚೆನ್ನಾಗಿ ಇರವ ನೀನು ಮಜಾ ಮಾಡ್ಕೊಂಡು ಅಂತ ಬಿಟ್ಬಿಟ್ಟು ಹೋದನ. ಅವಳು ಇರೋ ತನಕ ಅವಳು ನಿಗ್ರಿಸ್ಬಿಟ್ಟೆ ಹೋಗೋದು ನಾನು. ಎದ್ ಬಾಯ್ಲಿ ನೀನೀಗ? ಅಲ್ಲಕ್ಕ ನಾವಿದು ಏನವ ನಾನು ಅಂದಿದ್ಕೆಲ್ಲ ಹ್ಞೂ ಅನ್ಕೊಂಡು ಸುಮ್ಮನಿದ್ರೆ ಸರಿ ಆಯ್ತು, ಇಲ್ಲಾಂದ್ರೆ ಹಂಗೆಯ ಕತ್ತಿಸ್ಬಿಡ್ತೀನಿ. ಎದ್ ಬಾಯ್ಲಿ ನೀನು, ಮಂಗ್ ಮಂಗಿ ಹಂಗೆ ಆಡ್ಬೇಡ ನೀನು. ಯಾವಾಗ ನೋಡ್ರೆ ಮಂಗಿ ಹಂಗೆ ಆಡ್ತಾಳೆ. ಅಲ್ಲ ನನ್ನ ಹೊಟ್ಟೆಲಿ ಹೆಂಗೆ ಉಟ್ಕೊಬಿಟ್ಟೆ ನೀನು? ನಿನ್ನಂತ ಮಂಗ್ಬಡ್ಡಿ ಏ ಎಂತ ಇವು ನನ್ನ ಹೊಟ್ಟೆಲಿ ಹೆಂಗೆ ಉಟ್ಕೊಬಿಟ್ಟೆ ನಂದಿನಿ ನೀನು? ಯಾವಾಗ ನೋಡ್ರು ಮಂಗ್ ಮಂಗಿ ಥರ ಆಡ್ತಾ ಇರ್ತಿದ್ಯಲ್ಲ. ಏ ಕಲ್ಸ್ ಕಿಲ್ಸ್ಬಿಟ್ಟಿಯೇ, ಎದ್ ಬಾಯ್ಲಿ ನೀನು, ಎದ್ಕೋಬೇಕಾ? ಅವ್ವ ನಾವೀಗ ಸುಳ್ಳು ಹೇಳಿದ್ರೆ ಸೂರ್ಯವ್ರು ಒಪ್ಕೋತಾರೆ ತಾನೆ. ಮೊದ್ಲು ನಾವು ಹಿಂಗೆ ಮಾಡ್ದ ಬಾಯ್ಲಿ, ಆಮೇಲೆ ಗೊತ್ತಾಯ್ತದೆ ಒಪ್ಕೊಂಡ್ರೆ ಇಲ್ವೋ ಅಂತ. ಏನ್ ಸೂರಿ ಏನ್ ಮಾಡೋದು? ಡಾಕ್ಟ್ರು ಬೇರೆ ಹಿಂಗೆ ಅಂದ್ಬಿಟ್ಟು ಹೊಂಟೋದ್ರಲ್ಲ, ಏನ್ ಮಾಡ್ಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಾಯ್ತಲ್ಲ ಕಣ್ ಸೂರಿ. ಎಲ್ಲವ ನನ್ನಿಂದನೇ ಆಗೋಗಿದ್ದು, ನನ್ನಿಂದನೇ. ಅಲ್ಲ ರುಕ್ಮಿಣಿನ ನಂಬಿಸ್ಬಿಟ್ಟು ನಾನು ಮೋಸ ಮಾಡ್ಬಿಟ್ಟೆ ರುಕ್ಮಿಣಿಗೆ. ಎಂತ ಕೆಲಸ ಆಗೋಯ್ತು, ನನ್ನ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಹಿಂಗಾಗೋಯ್ತದೆ ಅಂತ. ಅಲ್ಲ ಬರೋದು ಬಂದು ಮೊದಲೇನೋ ಸ್ವಲ್ಪ ದಿವಸ ಮುಂಚೆಲೆ ಬಂದಿರು ಏನಾಯ್ತಿತ್ತು, ಈಗ ಬಂದ್ಬಿಟ್ಟು ಈ ಮಾತಾಡ್ತಾಳಲ್ಲ, ಏನಾರು ಆಗ್ಲಿ ಬೇಡ ಕತೆ, ಬೇಡನು ಬೇಡ ನಮಗೆ, ಸುಮ್ಮನೆ ಯಾಕೆ ರುಕ್ಮಿಣಿಗೆ ನಾನು ಮೋಸ ಮಾಡೋಕ್ಕಾಗಿಲ್ಲ. ನಾನು ನಂಬಿಟ್ಟು ಇವಳ ಮದುವೆ ಮಾಡ್ಕೊಂಡಿನಿ ಅಂತಿದ್ರಲ್ಲಿ ಹಿಂಗೆ ಮಾಡೋಕ್ಕಾಗದ? ಹಿಂಗೆ ಮಾಡೋಕ್ಕಾಗದ? ಇಲ್ಲ ಕತೆ, ನಾನಂತೂ ಯಾವುದೇ ಕಾರಣಕ್ಕೂ ನಾನು ರುಕ್ಮಿಣಿ ಮೋಸ ಗೀಸ ಏನು ಮಾಡೋಕ್ಕಾಗಿಲ್ಲ ಕತೆ. ಚೆನ್ನಾಗದೆ ಒಳೆಯ. ಇಲ್ಲ ಕಣ ಸೂರಿ, ನೀನು ಏನಾರು ಮಾಡು, ರುಕ್ಮಿಣಿ ಮೋಸ ಆಗಕ್ಕೆ ನಾನು ಬಿಡಕ್ಕಿಲ್ಲ. ಆಮೇಲೆ ಏನಾದರೂ ಸಿಕ್ಕಿಲ್ಲ.
ಅಲ್ಲ ಅಮ್ಮ, ಯಾವುದಾದ್ರೂ ಒಂದು ಸೊಲ್ಯೂಷನ್ ಹೇಳಿ ಅಂದರೆ ನೀವು ಈ ಥರ ಮಾತಾಡ್ತೀರಲ್ಲಮ್ಮ, ಏನಾದರೂ ಹೇಳಿ ನೀವು.
ಬಾ ನಂದಿನಿ ಬಾ, ಇದಕ್ಕೆ ಬೇರೆ ಕಣ್ಣೀರು ಸುರಿಸ್ತಾ ನಿಂತಾವಳೆ ಕಣ್ಣೀರ. ಕೂಸ್ತಾಗ ಸಾಕಿದ್ರು ಸಾಕೋತತೆ, ಏನೋ ಬಸ್ ಆಗ್ಬಿಟ್ಟು ನೀ ಅಂತ ಅಳ್ತಾ ಕೂತಾವಳೆ ಅಲ್ಲಿ. ಬಾ, ನೀನ್ ಯಾಕತ್ತಿ ಹೋಗಿ ಕೂಸ್ದಾಗ ಸಾಕಾಯ್ತದೆ. ಈತಾಗೆ ನಿಮ್ಮ ಅಪ್ಪನ ಎರಡನೇ ಮದುವೆ ಮಾಡ್ಕೊಂಡೆ ನಿಮ್ಮ ಅಪ್ಪನ ನೋಡಕ್ಕಿಲ್ಲ, ಈತಾಗ ನಿನ್ ಗಂಡು ಎರಡನೇ ಮದುವೆ ಮಾಡ್ಕೊಂಡೆ ನಿನ್ ಗಂಡನ್ ನೋಡಕ್ಕಿಲ್ಲ. ನನಗೂ ವಯಸ್ಸಾಯ್ತು, ಕೂಸ್ ಕಟ್ಕೊಂಡು ನೀನ್ ಎಲ್ ಸತಿ ಬೇಡ ಕತೆ, ಇರಾ ಗಂಟ ಹಚ್ಕಟ್ಟಾಗ ನೀನ್ ನೋಡ್ಕತೀನಿ, ಕೂಸ್ದಾಗ ಸಾಕು, ಬೇಕಾಗಿಲ್ಲ ಕತೆ. ನಮ್ಗೇನ್ ಮಾಡಕ್ಕೆ ಕೂಸು. ಓ ನನ್ನ ಮಗಳು ಮುಖ್ಯ ನನಗೆ, ಹಿಂಗ ಹತ್ಕತ್ಕ ಕೂತ್ಕೊಳ್ಳ ಸಂಜೆ ಗಂಟ. ಬಾ ನಡಿಯ ಬಾ ನಡಿ, ನನ್ಗೇನ್ ಮಾಡಕ್ಕೆ ಕೂಸು ಬೇಡ ಏನು ಬೇಡ ಕತ್ತೆ. ಅಲ್ಲ ನಾನಂತಿರೋದು ಈ ದೇವ್ರು ಬೇಡ ಅಂದ್ರು ಯಾಕೆ ಕೊಟ್ಬಿಟ್ಟೆ ಕೂಸ ಅಂತ ಅಂತಿರೋದು ಅಷ್ಟೇ ಯಾಕತ್ತೆ. ನಡಿ ತಗ್ಸಾಕ್ಬಿಡದ, ಏನ್ ಮಾಡಕ್ಕೆ ನನಗೆ, ಏನು ಇಲ್ಲಿ ಯಾರು ಒಪ್ತಾ ಇಲ್ಲ, ನನ್ಗೇನ್ ಮಾಡಕ್ಕೆ ಕೂಸು ನಂಗೆ ಬೇಡ. ನಡಿ ಈಗಲೇ ನಡಿ, ಆಸ್ಪತ್ರೆಗೆ ಹೋಗಕಾಯ್ತದೆ. ಅಲ್ಲ ಏನ್ ಮಾತಾಡ್ತಾ ಇದೀರಿ ನೀವು? ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದ ನಿಮ್ಗೆ ತಲೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ, ಏನ್ ಅಂದಿರಿ, ಏನ್ ಮಾತಾಡ್ತಾ ಇದ್ದಿ? ಒಂದ್ ಅವ್ವ ಆಗಿ ಹಿಂಗ್ ಮಾತಾಡ್ತಿದ್ದೀರ ನೀನು, ಒಂದ್ ಹೆಣ್ಣಾಗಿ ತಲೆಯಲ್ಲಿ ಸಾಮಾನ್ಯ ಇಲ್ವಾ ನಿಂಗೆ? ಸುಮ್ಮನೆ ನಡಿ ನೀನು.
ಏನ್ ನಂದಿನಿ ಅವ್ರೆ ಈ ಥರ ಮಾತಾಡ್ತೀರಲ್ಲ?
ಸೂರಿ ಸುಮ್ಮನೆ ಇರಿ ನೀವು, ಬೇಕಾಗಿಲ್ಲ ಕತೆ. ಯಾವ ಹಣೆ ಬರ ನನಗೆ, ಯಾವ ಹಣೆ ಬರ. ಓ ಚೆನ್ನಾಗದೆ ಒಳ್ಳೆಯ. ಸುಮ್ಮನೆ ಯೋಚನೆ ಮಾಡಿ ಯೋಚನೆ ಮಾಡಿ ನನಗೂ ಸಾಕಾಗೋಯ್ತು, ಸಾಕಾಯ್ತವ. ಬ್ಯಾಡ, ಬೇಕಾಗಿಲ್ಲ ಕತೆ. ಯಾಕೆ ಯಾಕೆ ಬೇಕು? ನಾನು ಸಾಯ ಸಾಕಾಯ್ಕಿಲ್ವಾ, ನನ್ನ ಮಗಿನೂ ಸಾಯ್ಬೇಕಾ? ಅದು ಆಗ ಸಾಯೋದ್ ಬದಲು ಈಗಲೇ ಸತ್ತೋಗ್ಲಿ ತಕೋ. ಆಗಾರು ನೋಡ್ಬಿಟ್ಟು ನಾನು ಅದ್ರ ಜೊತೆಗೆ ಕಣ್ಮುಂದೆ ಸಾಯೋದ್ ಬದಲು ಅದನ್ನ ಈಗಲೇ ತಗ್ಸಾಕ್ಬಿಡದ. ಯಾಕೆ ಬೇಕು, ಬೇಡ ಕತೆ ನನಗೆ.
ಏನ್ ನಂದಿನಿ, ಏನ್ ಮಾತಾಡ್ತಿರೋದು? ಅಲ್ಲ, ಗೊತ್ತಾಗಿದ್ದಿಲ್ವ ನಿಮ್ಗೆ? ಅವ್ರ ಅಮ್ಮಗೆ ಈ ತರ ಮಾತಾಡ್ತಿರಲ್ಲ.
ಅಯ್ಯೋ ಬೇಡ ಕತ್ ಬಿಡಿ, ನೀವೇನು ಮಾತಾಡೋದು ಬೇಡ, ಕತೆ ಆಡೋದು ಬೇಡ. ನನ್ನ ಮಗಳು ಬೇಡ ಅಂದ್ರೆ ಹಾಂ ನಾವೇನು ಮಾಡೋದು? ನೀವೇನು ನಿಮ್ಗೆ ಬೇಡ ಆಚೆಗೆ ಹಾಕ್ಬಿಡ್ತಿದ್ದೀರಿ, ನಾನೆಲ್ಲೋಗನೆ ನೋಡ್ಕೊಳಕ್ಕೆ? ನನಗೂ ವಯಸ್ಸಾಯ್ತು, ಇವತ್ತು ನಾಳೆ ಸಾಯೋಳು, ಕೂಸ್ ಕಟ್ಕೊಂಡು ನನ್ನ ಮಗಳು ಎಲ್ಲಿ ಬತ್ಕಳು, ಎಲ್ಲಿ ಬತ್ಕಳು? ಬೇಕಾಗಿಲ್ಲ. ನನ್ನ ಮಗಳು ನಾವೆಲ್ಲ ಮಾತಾಡ್ಕೊಂಡಾಯ್ತು, ಈಗ ಆಸ್ಪತ್ರೆಗೆ ಒಯ್ತಿರೋದು. ನಮ್ಗೇನು ಮಾಡಕ್ಕೆ ಕೂಸು ಬೇಡಕತ್ತೆ, ಏನು ಬೇಡಕತ್ತೆ. ನನ್ನ ಮಗಳು ಹಿರಾಗಂಟ ಸಾಯ್ಲೇನೋ, ಅವ್ರ ಇವ್ರ ಜೊತೆಗೆಲ್ಲ ಕಟ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ನನ್ನ ಮಗಳುವೇ ಸಾಕಾಗೋಗದೆ. ನನ್ನ ಮಗಳಿಗೂ ಯೋಚನೆ ಮಾಡಿ ಯೋಚನೆ ಮಾಡಿ ಈಗಲೂ ನೆಮ್ಮದಿಲ್ದಂಗಾಗೋಯ್ತು. ನಾವೆಲ್ಲ ಒಪ್ಕೋತಾರೆ ಅನ್ಕ ಬಂದು ಇಲ್ಲಿ ನೋಡ್ರೆ ದೊಡ್ಡವ್ರಿಗೆ ಕತೆ ರಾಮಾಯಣ ಹಾಕೂತದೆ ಇಲ್ಲಿ. ಅದು ಒಂದನೇ ಸೂರ್ಯ ಬೇರೆ ಮದುವೆಗೆ ಬೇರೆ ಕೂತವನೆ, ಬೇಕಾಗಿಲ್ಲ ಕತೆ ನಮಗೆ. ಕೂಸು ಬೇಡ ಏನು ಬೇಡ, ನಮ್ಮ ಪಾಡ್ನ ಬಿಟ್ಬಿಟ್ರೆ ನಾವು ಹೊರ್ಟೋಯ್ತೀವಿ. ಯಾಕೆ ಬೇಕು ನಮಗೆ? ನನ್ನ ಮಗಳು ಮುಖ್ಯ ನನಗೆ, ನನ್ನ ಮಗಳು ಬೇರೆ ಯಾರೂ ಅಲ್ಲ. ನನ್ನ ಮಗಳು ಹಿಂಗೆ ಸಂಜೆ ಗಂಟ ಕಣ್ಣೀರಲ್ಲಿ ಕೈ ತೊಳೆದ ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ಕಿಲ್ಲ, ನೋಡೋಕೆ ಇವಳಿಗೂ ಬುದ್ಧಿ ಇಲ್ಲ. ಬಡ್ಕಂಡೆ ನಾನು, ಬಡ್ಕತ್ತ ಕೇಳಲಿಲ್ಲ. ಸಂಜೆ ಗಂಟ ನಮ್ಮ ಗಂಡ ದೇವ್ರ ಅಂತೇವನು ಶ್ರೀರಾಮಚಂದ್ರ, ಯಾರ ಹೆಣ್ಣು ಹೆಣ್ಣು ಯಾವ ಹೆಣ್ಣು ಕಣ್ಣೆತ್ತು ನೋಡಕ್ಕಿಲ್ಲ. ನಮ್ಮ ಅತ್ತೆ ಮಾವ ತಂದೆ ತಾಯಿ ಥರ ಯಾವತ್ತೂ ನನ್ನ ಕೈ ಬಿಡಕ್ಕಿಲ್ಲ, ಅವ್ರ ಮಗ್ಳಂಗೆ ನೋಡ್ಕೊಂಡವ್ರೆ ಅಂತಂದ್ರು. ಇಲ್ಲಿ ನೋಡಿದ್ರೆ ಇಲ್ಲಿರೋ ಬದನೆಕಾಯಿ ಗೊತ್ತಾಯ್ತದ ನಮಗೆ ಏನು ಎತ್ತ ಅಂತ ಅನ್ಕೊಂಡಿದ್ದಿಲ್ಲ. ನನ್ನ ಮಗಳು ಎಷ್ಟು ನಂಬಿದ್ಲು, ಸರಿಯಾಗಿ ಕೆಲಸ ಮಾಡ್ಬಿಟ್ರೆ ಕತೆ. ನಡಿ ನಂದಿನಿ, ಇವ್ರ ತಬೆ ಏನು ಹರಿಕತೆ ರಾಮಾಯಣ, ಏನು ಉತ್ತ ನಿಂತ್ಕೊಳ್ಳೋದು, ನಡಿ ನೀನು ಸುಮ್ಮನೆ. ಇವ್ರ ಜೊತೆ ಮಾತಾಡೋದು ಒಂದೇ, ಕತೆ ಮುಂದೆ ಕಿಂದ್ರಿ ಬರ್ಸೋದು ಒಂದೇ. ಯಾಕೆ ಸುಮ್ಮನೆ ಬಾಯಿ ಹರ್ಕೊಂಡು ವಟ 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 ಅನ್ಕೊಂಡು ಸುಮ್ಮನೆ ನಿಂತ್ಕೋಬೇಕಾಯ್ತದ ಅಷ್ಟೇ, ಏನು ಮಾಡಕ್ಕಿಲ್ಲ.
ಅಲ್ಲ, ಇದೇನು ಹಿಂಗೆ ಮಾತಾಡ್ತಾ ಇದ್ದು ಮಗಿನ ತೆಗಿಸಾಕ್ತೀನಿ ಅಂತಿದ್ದೀರಲ್ಲ, ಏನು ತಲೆಗಿಲ್ಲ ಕೆಟ್ಟೋಗಿದ್ದದ ತಲೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ ಅವ್ವ ಮಗಳಿಬ್ರುವೆ. ಏನ್ ನಂದಿನಿ, ನಿನಗೂ ಬುದ್ಧಿ ಇಲ್ವಾ? ಏನಾಗಿದೆ ನಿನಗೆ? ಏನಾಗಿದ್ದದು ಅಂತ? ಅಯ್ಯೋ ಈ ಬೇಡ ಬುಡಿ ಅತ್ತೆ, ಬೇಡ ಬುಡಿ. ನಿಮ್ಗೂ ನನಗೆ ಮನೇಲಿ ಇರಿಸ್ಕೊಳಕ್ಕೆ ಇಷ್ಟ ಇಲ್ಲ. ನನ್ನ ಮಗ ಎಲ್ಲಿ ಬೆಳೆದದು? ಏನು ಬೀದಿಲಿ ನಿಂತ್ಕೊಳ್ಳ, ಹೆಂಗೆ ಹೋಗನೆ ನಾನು? ಓ ನಿಮ್ಮ ಅಪ್ಪ ಯಾರು ಅಂತ ಕೇಳಿದ್ರೆ ನಾ ಏನಂತ ಹೇಳನೆ? ಏನಂತ ಹೇಳನೆ? ಅದುವೇ ಯಾವತ್ತರ ಅಪ್ಪ ಅಂತ ಕೇಳಿದ್ರೆ ನಾನು ಏನು ಹೇಳನೆ? ಮನೆಯಿಂದ ಆಚ್ಕಾಕ್ಬಿಟ್ರು ನಿಮ್ಮಪ್ಪ ಎರಡನೇ ಮದುವೆ ಆದ ಅಂತ ನಾನು ಹೇಳಕ್ಕಾಗದ? ಅವಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ, ಚೆನ್ನಾಗಿ ಬುಡಿ, ಏನು ಬೇಡಕತ್ತೆ. ಅದು ಆ ಕಷ್ಟಪಡೋದ್ ಬದಲು ಈಗಲೇ ತೆಗ್ಸಾಕ್ಬಿಡ್ತೀನಿ. ಯಾಕೆ ಆಮೇಲೆ ಬೇರೆ ಕಷ್ಟಪಡಬೇಕು, ಬೇಡಕತ್ತೆ. ನಡಿಯವ, ಸುಮ್ಮನೆ ನಿಂತ್ಕೊಂಡು ಏನು ಮಾಡ್ತಾಯಿದ್ದಿ? ನನಗೆ ಜೀವನನೂ ಬೇಡ ಏನು ಬೇಡಕತ್ತೆ, ಮೊದಲು ತೆಗ್ಸಾಕ್ಬಿಡಕಾಯ್ತದೆ. ಇಲ್ಲಿ ಬ್ಯಾಡ್ದಿರೋರು ನಾನು ಸುಮ್ಮನೆ ಯಾಕೆ ಸುಮ್ಮನೆ ಯಾವುದೇ ಬಲವಂತದಿಂದ ಮಾಡಕ್ಕೆ ಹೋಗ್ಬಾರ್ದು. ಇಷ್ಟ ಇಲ್ದರು ಯಾಕೆ ಬೇಕು, ನಡಿ ಹೋಗೋಕಾಯ್ತದೆ. ಇದೇನು ನಂದಿನಿ ಈ ಥರ ಮಾತಾಡ್ತಿಲ್ಲ, ತಲೆಗಿಲ್ಲ ಕೆಟ್ಟೋಗಿದೆಯಾ? ಅಲ್ಲ ಏನು ಜಗಳ ಆದ್ರೆ ಜಗಳ ಬೇಡ, ತೆಗ್ ಬಿಟ್ಟಾಕು, ಮಗು ವಿಷಯ ತೆಗಿತಾ ಇದ್ದಾಳೆ ಇವಳು. ಥೂ, ಇವಳು ಎಂತ ಹಿಂಗ್ಸು, ಮಗುನೇ ತೆಗ್ಸಾಕ್ತೀನಿ ಅಂತಾಳೆ. ಇವಳಿಗೂ ಸ್ವಲ್ಪ ಕರುಣೆ ಅನ್ನೋದೇ ಇಲ್ಲ.
ಅಲ್ಲ ನಂದಿನಿ ಅವರೇ, ನಿಮ್ಗೆ ತಲೆಗೆಲ್ಲ ಕೆಟ್ಟೋಗಿದ್ಯಾ? ಅಲ್ಲ ಅಮ್ಮ, ಇದು ಯಾಕೆ ಹಿಂಗೆ ಆಡ್ತಿದ್ದೀರಿ?
ಯಾರು ಒಂದು ಮಾತು ಆಡ್ಬೇಡಿ, ಕತೆನೂ ಆಡ್ಬೇಡಿ, ಅರ್ಥ ಆಯ್ತಾ? ನಾವು ಹಾಕಿರೋ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಯ್ಕಿಲ್ಲ, ಬದಲಾಯಿಸ್ಕೊಳಕ್ಕೂ ಇಲ್ಲ. ಯಾಕೆ ಯಾಕೆ ಬೇಕು? ಬೇಡ ಕತೆ, ಏನು ಬೇಡ. ಸುಮ್ಮನೆ ಯಾಕೆ ನನ್ನ ಮಗಳು ಹಿಂಗೆ ನಿಂತ್ಕ ಸಾಯಿಲ್ಲ ಇರಾಗಂಟ? ನಾ ಹಿಂಗೆ ಸಾಯಿಲ್ಲ ನನ್ನ ಮಗಳು, ನನ್ನ ಮಗಳು ಸಾಯಿಸಕ್ಕಾಗಲ್ದಾನೆ ಅಂತ ಮಗಿ ಬರೆಯ. ಅದೇ ಯಾವತ್ತ ಸಾಯೋದು ಬದಲು ಈಗಲೇ ಸತ್ತೋಗ್ಲಿ ತಕೋ, ಯಾಕೆ ಬೇಕು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ, ಬರೋದ ಮತ್ತೆ.